ಪ್ರಿಯ ವೀಕ್ಷಕರೇ ನಮಸ್ಕಾರ, ನಾನು ನಿಮ್ಮ Umesh. ಕುಂಭಮೇಳಕ್ಕೆ ಬರುವಂತಹ ಜನಗಳಿಗೆ ಯಾವ ಸೇಫ್ಟಿ ಇದೆ, ಯಾವ ಸೆಕ್ಯೂರಿಟಿ ಇದೆ? ನಾವು ಕುಂಭಮೇಳಕ್ಕೆ ಬಂದ್ರೆ ನಮ್ಗೆ ಅಲ್ಲೆಲ್ಲಾರು ಸೆಕ್ಯೂರಿಟಿ ಲ್ಯಾಪ್ಸಸ್ ಆಗೋ ಸಾಧ್ಯತೆ ಇದೆಯಾ? ನಾವು ಕಳೆದು ಹೋಗುವಂತ ಸಾಧ್ಯತೆಗಳೇನಾದ್ರು ಇದೆಯಾ? ಈ ತರ ಪ್ರಶ್ನೆಗಳನ್ನ ಕೆಲವರು ನನಗೆ ಕೇಳ್ತಾ ಇದ್ರು, ಕೆಲವರು ನನಗೆ ಮೆಸೇಜ್ಗಳನ್ನ ಕೂಡ ಮಾಡಿದ್ರು. ನಾನು ನಿಮ್ಗೆ ಇವತ್ತು ಹೆಂಗೆ ಇಡೀ ಕುಂಭಮೇಳದಲ್ಲಿ ಸೆಕ್ಯೂರಿಟಿ ಮತ್ತು ಸೇಫ್ಟಿ ಮೆಷರ್ಸ್ ನ ಹೇಗೆ ತಗೊಂಡಿದ್ದಾರೆ, ಹೇಗೆ ಟೆಕ್ನಾಲಜಿಯನ್ನ ಬಳಸ್ಕೊಂಡು ಸೇಫ್ಟಿ ಮೆಷರ್ಸ್ ನ ಇಂಪ್ಲಿಮೆಂಟ್ ಮಾಡಿದ್ದಾರೆ ಅಂತ ಹೇಳಿ ನಿಮಗೆ ಒಂದಷ್ಟು ಮಾಹಿತಿಯನ್ನ ಕೊಡ್ತೀನಿ. ಈ ಬಾರಿ ಕುಂಭಮೇಳದಲ್ಲಿ ವಿಶೇಷವಾಗಿ AI ಟೆಕ್ನಾಲಜಿಯನ್ನ, ಅಂದ್ರೆ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಟೆಕ್ನಾಲಜಿಯನ್ನ ಬಳಸ್ಕೊಂಡು ಅದ್ಭುತವಾದ ಸೆಕ್ಯೂರಿಟಿ ಮೆಷರ್ಸ್ ಅನ್ನ ತಗೊಂಡಿದ್ದಾರೆ. ಹಾಗಾದ್ರೆ ಏನ್ ಮಾಡಿದ್ದಾರೆ ಕುಂಭಮೇಳದಲ್ಲಿ? ನಾನು ಸುಮ್ಮನೆ ನಿಮ್ಗೆ ಹೇಳ್ತಾ ಹೋಗ್ತೀನಿ, ಆ ಸ್ಟ್ಯಾಟಿಸ್ಟಿಕ್ಸ್ ಒಂದಷ್ಟು ಕೊಡ್ತಾ ಹೋಗ್ತೀನಿ, ನೀವು ಸುಮ್ಮನೆ ಅದನ್ನ ಯೋಚನೆ ಮಾಡ್ತಾ ಹೋಗಿ. ಕುಂಭಮೇಳದಲ್ಲಿ ಈ ಬಾರಿ ಹೆಚ್ಚು ಕಮ್ಮಿ 3200 CC ಕ್ಯಾಮೆರಾಗಳನ್ನ ಎಲ್ಲ ಕಡೆ ಇಟ್ಟಿದ್ದಾರೆ. ನೂರಾರು ಡ್ರೋನ್ಗಳನ್ನ ಅಲ್ಲಿ ಕುಂಭಮೇಳದಲ್ಲಿ ಬಿಟ್ಟಿದ್ದಾರೆ. ಯಾವುದೇ ಸಮಯದಲ್ಲಿ ನೀವು ಸುಮ್ಮನೆ ತಲೆ ಎತ್ತು ನೋಡಿದ್ರೆ ಒಂದು 20-25 ಡ್ರೋನ್ಗಳು ಓಡಾಡ್ತಿರ್ತವೆ. ರಿಯಲ್ ಟೈಮ್ ಕ್ರೌಡ್ ನ ಮ್ಯಾನೇಜ್ ಮಾಡೋದಕ್ಕೆ AI ಮತ್ತು ಡ್ರೋನ್ ಟೆಕ್ನಾಲಜೀಸ್ ಗಳನ್ನ ಬಳಸ್ಕೊಳ್ತಾ ಇದ್ದಾರೆ. ಸೇಫ್ಟಿ ಮೆಷರ್ಸ್ಗೆ ಮತ್ತು ಎಮರ್ಜೆನ್ಸಿ ಮ್ಯಾನೇಜ್ಮೆಂಟ್ಗೆ, ಇವೆರಡೂ ಪರ್ಪಸ್ಗೆ AI technologies ಅನ್ನ, ಕ್ಯಾಮರಾಗಳನ್ನ, ಡ್ರೋನ್ಗಳನ್ನ ಬಳಸ್ಕೊಳ್ತಾ ಇದ್ದಾರೆ. ಈಗ ನಿಮ್ಗೆ ಮೌನಿ ಅಮಾವಾಸ್ಯೆಯಲ್ಲಿ 10 ಕೋಟಿ ಜನ ಬಂದಿದ್ರು, ಬೇರೆ ದಿವಸಗಳಲ್ಲಿ 2 ಕೋಟಿ ಜನ ಬಂದಿದ್ರು, ಶಾಹಿ ಸ್ನಾನ ದಿವಸ 1.5 ಕೋಟಿ ಜನ ಬಂದಿದ್ರು ಅಂತ ಹೇಳ್ತಾರಲ್ಲ, ಹೇಗೆ ಅದನ್ನ ಮೆಜರ್ ಮಾಡ್ತಾರೆ? 1.5 ಕೋಟಿ ಅಂತ ಹೆಂಗ್ ಗೊತ್ತಾಗುತ್ತೆ? ಅದಕ್ಕೆ ಅಂತಾನೆ ಫೇಶಿಯಲ್ ರೆಕಗ್ನಿಷನ್ ಸಿಸ್ಟಮ್ಸ್ ಅನ್ನ ಅಡಾಪ್ಟ್ ಮಾಡಿದ್ದಾರೆ. ಅಂದ್ರೆ AI ಮೂಲಕ ಪ್ರತಿಯೊಬ್ಬರ ಮುಖವನ್ನು ಅದು ಐಡೆಂಟಿಫೈ ಮಾಡಿ ಇಷ್ಟು ಜನ ಇದ್ದಾರೆ ಅಂತ ಒಂದು ಓವರ್ ಆಲ್ ಸ್ಟ್ಯಾಟಿಸ್ಟಿಕ್ಸ್ ಅನ್ನ ಕೊಟ್ಟುಬಿಡುತ್ತೆ. ಇನ್ನು ತುಂಬಾ ವಯಸ್ಸಾದವರಿಗೆ, ವಯೋವೃದ್ಧರಿಗೆ ಮತ್ತು ಮಕ್ಕಳುಗಳು ಎಲ್ಲಾದ್ರೂ ಕಳೆದೋಗ್ತಾರೆ ಅಂತ ಹೇಳಿದ್ರೆ ಅವ್ರುಗಳಿಗೆ ಒಂದು ಸ್ಮಾರ್ಟ್ ವ್ರಿಸ್ಟ್ ಬ್ಯಾಂಡ್ ಗಳನ್ನ ಹಾಕುವಂತ ಒಂದು ವ್ಯವಸ್ಥೆಯನ್ನ ಮಾಡಿದ್ದಾರೆ. ನೀವು ಕುಂಭಮೇಳಕ್ಕೆ ಎಂಟರ್ ಆಗ್ತಾ ಇದ್ದಂಗೆ ಕುಂಭಮೇಳದ ರಿಸೆಪ್ಷನ್ ನಲ್ಲಿ ನೀವು ಕೇಳಿದ್ರೆ ಅವರು ನಿಮ್ಗೊಂದು ಬ್ಯಾಂಡ್ ಕೊಡ್ತಾರೆ. ಆ ಬ್ಯಾಂಡ್ ಅನ್ನ ನೀವು ಹಾಕೊಂಡಿದ್ರೆ ಕುಂಭಮೇಳದಲ್ಲಿ ನೀವು ಎಲ್ಲೇ ಕಳೆದು ಹೋದ್ರೂ ನಿಮ್ಮನ್ನ ಟ್ರ್ಯಾಕ್ ಮಾಡುವಂತಹ ವ್ಯವಸ್ಥೆ ಇದೆ. ನೀವು ನೋಡಿರ್ಬೋದು, ಕುಂಭಮೇಳದ ಸ್ಟಾರ್ಟಿಂಗ್ ಅಲ್ಲಿ 300 ಜನ ಏಕಕಾಲಕ್ಕೆ ಮಿಸ್ ಆದ್ರು ಅಂತ ಹೇಳಿದ್ರು. 300 ಜನನ ಕೇವಲ 3 ಗಂಟೆನಲ್ಲಿ ಹುಡುಕೊಟ್ಬಿಟ್ರು. ಆ ತರ ಸಿಸ್ಟಮ್ ಅನ್ನ ಅಲ್ಲಿ ಟೆಕ್ನಾಲಜಿಯನ್ನ ಬಳಸಿ ಈ ಬಾರಿ ಕುಂಭಮೇಳದಲ್ಲಿ ಸೆಕ್ಯೂರಿಟಿಯನ್ನ ಪ್ರೊವೈಡ್ ಮಾಡಲಾಗಿದೆ. ಇನ್ನು ಕುಂಭಮೇಳದಲ್ಲಿ ಎಲ್ಲೆಲ್ಲಿಗೆ ಹೋಗ್ಬೇಕು ಅಂತ ಹೇಳಿ ಕುಂಭಮೇಳ 2025 ಆಪ್ ಇದೆ. ನೀವೇನಾದ್ರು ಕುಂಭಮೇಳಕ್ಕೆ ಬರ್ತಾ ಇದ್ರೆ ಮೊದಲು ಆ ಆಪ್ ಅನ್ನ ಡೌನ್ಲೋಡ್ ಮಾಡ್ಕೊಳ್ಳಿ. ಅದರಲ್ಲಿ ನಿಮ್ಗೆ AI powered chat bot ಸಿಗುತ್ತೆ. ಚಾಟ್ ಬಾಟ್ 11 ಲ್ಯಾಂಗ್ವೇಜಸ್ ಅಲ್ಲಿ ಇದೆ. ನೀವು ಆ 11 ಲ್ಯಾಂಗ್ವೇಜಸ್ ಅಲ್ಲಿ ನೀವು ಯಾವ ಲ್ಯಾಂಗ್ವೇಜ್ ಅಲ್ಲಾದ್ರೂ ನೀವು ಪ್ರಶ್ನೆ ಕೇಳಿದ್ರೆ ಚಾಟ್ ಬಾಟ್ ನಿಮ್ಗೆ ಉತ್ತರ ಕೊಡುತ್ತೆ. ಅಥವಾ ನೀವೆಲ್ಲಾರು ಕಳೆದು ಹೋಗ್ಬಿಟ್ರೆ ಕುಂಭಮೇಳದಲ್ಲಿ ಅಲ್ಲಿ SOS ಅಂತ ಒಂದು ಆಪ್ಷನ್ ಇದೆ. ಅದು ರಿಯಲ್ ಟೈಮ್ ಮಾನಿಟರಿಂಗ್ ಮಾಡ್ತಾ ಇರುತ್ತೆ. ಆ SOS ನ ಪ್ರೆಸ್ ಮಾಡಿದ್ರೆ ಸಾಕು, ಆಟೋಮ್ಯಾಟಿಕ್ ಆಗಿ ವಿತ್ ಇನ್ 1 ಮಿನಿಟ್ ನಿಮಗೆ ಹೆಲ್ಪ್ ಲೈನ್ ಸಿಕ್ಬಿಡುತ್ತೆ. ನಿಮ್ಗೆ ಏನಾದ್ರೂ ಒಂದು ಮೆಸೇಜ್ ಬರುತ್ತೆ ನಿಮ್ಗೆ, ನಿಮ್ಗೆ ಎಲ್ಲಿದ್ದೀರಿ, ಏನ್ ಮಾಡ್ತಿದ್ದೀರಿ, ನಿಮ್ಗೆ ಪ್ರಶ್ನೆ ಕೇಳುವಂಥದ್ದು ಅಥವಾ ನೀವು ಇರುವಂತ ಜಾಗ ಹುಡ್ಕುವಂಥದ್ದು, ಏನಾದ್ರು ಒಂದು ಹೆಲ್ಪ್ ನಿಮಗೆ ಸಿಕ್ಬಿಡುತ್ತೆ. That is how you can be safe in Kumbh Mela. ಇನ್ನು ಇಡೀ ಕುಂಭಮೇಳದಲ್ಲಿ ಡಿಜಿಟಲ್ ವ್ಯಾಲೆಟ್ಸ್ ಗಳನ್ನ, UPI based payment system ಅನ್ನ ಚಾಲೂ ಮಾಡಲಾಗಿದೆ. ಅಲ್ಲಿ ಕ್ಯಾಶ್ಲೆಸ್ ಟ್ರಾನ್ಸಾಕ್ಷನ್ ಮಾಡಬೇಕು ಅಂತ ಹೇಳಿ ಫುಡ್ ಸ್ಟಾಲ್ ಅವರಿಗೆ ಮತ್ತೆ ಸುವಿನಿಯರ್ ಶಾಪ್ ಹೌಸ್ ಗಳಿಗೆ ಹೇಳಿದ್ದಾರೆ. ಆದ್ರೆ ತುಂಬಾ ಜನ ಅಲ್ಲಿ ಸ್ಟಾಲ್ ಇಟ್ಟಿರೋರು UPI payment ಬಳಸ್ತಾ ಇಲ್ಲ. ಅಂದ್ರೆ ನಾವು ಕ್ಯಾಶ್ ತಗೊಳ್ತೀವಿ, UPI payment ತಗೊಳ್ಳೋದಿಲ್ಲ ಅಂತ ಹೇಳ್ತಾರೆ. ಬಹುಶಃ ಟ್ಯಾಕ್ಸ್ ಇಂದ ತಪ್ಪಿಸ್ಕೊಳ್ಬೇಕು ಅನ್ನೋ ಉದ್ದೇಶಕ್ಕೆ ಹಾಗೆ ಮಾಡ್ತಾ ಇರ್ತಾರೆ. But I suggest you to keep sufficient cash. Card ಬದಲು ಕ್ಯಾಶ್ ಅನ್ನ ಇಟ್ಕೊಂಡಿರಿ ನೀವು. ಮತ್ತು ಇನ್ನು ಇಡೀ ಆ ಕುಂಭಮೇಳದ ಸುತ್ತಮುತ್ತ ಸಾಕಷ್ಟು ಸೋಲಾರ್ ಪವರ್ಡ್ ಚಾರ್ಜಿಂಗ್ ಸ್ಟೇಷನ್ಸ್ ಗಳನ್ನ ಇಟ್ಟಿದ್ದಾರೆ. ಅದರಿಂದ ನೀವು ಮೊಬೈಲ್ ಡಿವೈಸಸ್ ಗಳನ್ನ ಚಾರ್ಜ್ ಮಾಡ್ಕೊಳ್ಬಹುದು. ನೀವು ಎಲ್ಲಿದೆ ಮೊಬೈಲ್ ಸ್ವಿಚ್ ಎಲ್ಲಿದೆ ಅಂತ ಹುಡುಕ್ಬೇಕಾಗಿಲ್ಲ. ಸೋಲಾರ್ ಪವರ್ಡ್ ಚಾರ್ಜಿಂಗ್ ಸ್ಟೇಷನ್ಸ್ ಹೋದ್ರೆ ನೀವು ಅಲ್ಲಿ ಚಾರ್ಜ್ ನಿಮ್ಮ ಮೊಬೈಲ್ಗಳನ್ನ ಚಾರ್ಜ್ ಮಾಡ್ಕೊಳ್ಬಹುದು. ಇಡೀ ಕುಂಭಮೇಳಕ್ಕೆ ಒಂದು ಡಿಜಿಟಲ್ ಎಕ್ಸ್ಪೀರಿಯನ್ಸ್ ಕೊಡಬೇಕು ಅಂತ ಹೇಳಿ ಡಿಜಿಟಲ್ ಎಕ್ಸ್ಪೀರಿಯನ್ಸ್ ಸೆಂಟರ್ ಇದೆ. ಅಲ್ಲಿ VR ಮತ್ತು AR experiences ಅನ್ನ ನಿಮ್ಗೆ ಕೊಡ್ಲಾಗುತ್ತೆ. ಗ್ಲೋಬಲ್ ಆಡಿಯನ್ಸ್ ಗಳಿಗೆ ಅದು ರೀಚ್ ಆಗೋ ತರ ಡಿಜಿಟಲ್ ಎಕ್ಸ್ಪೀರಿಯನ್ಸ್ ಸೆಂಟರ್ ನ ಡಿಸೈನ್ ಮಾಡಿದ್ದಾರೆ. ಬ್ಯೂಟಿಫುಲ್ ಸೆಂಟರ್ ಅದು. ನೀವು it's a must visit, ನೀವು ಹೋಗ್ಲೇಬೇಕು ಅಲ್ಲಿಗೆ. ಇನ್ನು ಇಡೀ ಕುಂಭಮೇಳದಲ್ಲಿ ವೆಹಿಕಲ್ ಗಳನ್ನ ಮೇಂಟೈನ್ ಮಾಡಬೇಕು, ಅವುಗಳ ರೂಟ್ಸ್ ಗಳನ್ನ ಕರೆಕ್ಟ್ ಆಗಿ ಡೈವರ್ಟ್ ಮಾಡಬೇಕು ಅಂತ ಹೇಳಿ 20 ವೆಹಿಕಲ್ ರೂಟಿಂಗ್ ಪಾಯಿಂಟ್ಸ್ ಗಳನ್ನ ಇಟ್ಟಿದ್ದಾರೆ. ಅಂದ್ರೆ ಆ ರೂಟಿಂಗ್ ಪಾಯಿಂಟ್ಸ್ ಗಳಲ್ಲಿ ಪ್ರತಿ ವೆಹಿಕಲ್ ಗಳನ್ನ ಚೆಕ್ ಮಾಡ್ತಾರೆ. ಅಲ್ಲಿ ಇಡೀ ಕುಂಭಮೇಳಕ್ಕೆ 102 ಮೇನ್ ಚೆಕಿಂಗ್ ಪಾಯಿಂಟ್ಸ್ ಗಳನ್ನ ಮಾಡಲಾಗಿದೆ. 102 ಕಡೆ ಚೆಕಿಂಗ್ ಪಾಯಿಂಟ್ಸ್ ಗಳಿದೆ, 202 ಕಡೆ ಸಬ್ ಚೆಕಿಂಗ್ ಪಾಯಿಂಟ್ಸ್ ಗಳಿದೆ. ಅಂದ್ರೆ ಎಲ್ಲ ಕಡೆ ನಿಮ್ಗೆ ಚೆಕಿಂಗ್ಸ್ ಗಳು ಇದ್ದೇ ಇರುತ್ತೆ. ಪ್ರತಿ ಕಡೆ ಎಲ್ಲಿ ಯಾವಾಗ್ಲಾರು ಯಾವ್ದಾದ್ರು ಒಂದು ರೂಟ್ ನಲ್ಲಿ ಕಂಜೆಷನ್ ಆಗ್ತಾ ಇದೆ, ಹೆಚ್ಚು ಜನ ಹೋಗ್ತಾ ಇದ್ದಾರೆ ಅಂತ ಗೊತ್ತಾದ ತಕ್ಷಣ ಆ ರೂಟ್ ಅನ್ನ ಬ್ಲಾಕ್ ಮಾಡ್ತಾರೆ, ಮತ್ತೆ ಇನ್ನೊಂದ್ ಕಡೆ ಹೋಗಿ ಅಂತ ಹೇಳ್ತಾರೆ. ಹಾಗಾಗಿ ಇಡೀ ಕುಂಭಮೇಳದಲ್ಲಿ ನೀವು ಸಾಕಷ್ಟು ನಡಿಬೇಕು ಅಂತ ಹೇಳಿದ್ನಲ್ಲ ನಾನು, ಇದೇ ಕಾರಣಕ್ಕೆ. ಇನ್ನು ಇಡೀ ಕುಂಭಮೇಳವನ್ನ ಕಂಟ್ರೋಲ್ ಅಲ್ಲಿ ನೋಡ್ತಾ ಇರಬೇಕು, ಒಂದು ಕಂಟ್ರೋಲ್ ಸೆಂಟರ್ ಇರಬೇಕು ಅಂತ ಹೇಳಿ 4+1, ಒಂದು ಮೇನ್ ಕಂಟ್ರೋಲ್ ಸ್ಟೇಷನ್ ಮತ್ತೆ 4 ಸಬ್ ಕಂಟ್ರೋಲ್ ಸ್ಟೇಷನ್ ಅನ್ನ ಇಟ್ಟಿದ್ದಾರೆ. ಅಲ್ಲಿ ಜೊತೆಗೆ 17 ಸಬ್ ಕಂಟ್ರೋಲ್ ಸ್ಟೇಷನ್ಸ್ ಗಳಿರುತ್ತೆ. ಅಂದ್ರೆ ಏನೇ ಮಾಹಿತಿ ಇದ್ರೂ ಕುಂಭಮೇಳದಲ್ಲಿ ಇಮಿಡಿಯೇಟ್ ಆಗಿ ಆ ಕಂಟ್ರೋಲ್ ಸ್ಟೇಷನ್ಸ್ ಹೋಗ್ತಾ ಇರುತ್ತೆ, ಅಲ್ಲಿಂದ ಮಾಹಿತಿ ಹೊರಗಡೆ ಬರ್ತಾ ಇರುತ್ತೆ. ಚೈನ್ ಕೋಡ್ ಕನ್ಸಲ್ಟೆನ್ಸಿ ಅಂತ ಹೇಳಿ ಒಂದು ಎಕ್ಸ್ಟರ್ನಲ್ ಏಜೆನ್ಸಿ, ಅದ್ರ ಜೊತೆನಲ್ಲಿ ಟೆಕ್ನಾಲಜಿ ಕೊಲಾಬರೇಷನ್ ಮಾಡ್ಕೊಂಡಿದೆ ಉತ್ತರ ಪ್ರದೇಶ ಸರ್ಕಾರ. ಆ ಮೂಲಕ ಸೊ AI powered technologies ಅನ್ನ ಬಳಸ್ಕೊಂಡು ಈ ರೀತಿಯ ಕಂಟ್ರೋಲ್ ಸ್ಟೇಷನ್ಸ್ಗೆ ಇನ್ಫಾರ್ಮೇಶನ್ ಫ್ಲೋ ಆಗಬೇಕು, ಆ ತರ ವ್ಯವಸ್ಥೆಗಳನ್ನ ಮಾಡ್ಕೊಂಡಿದ್ದಾರೆ. ಇನ್ನು ಈ ಕಂಟ್ರೋಲ್ ಸೆಂಟರ್ಸ್ ಗಳಿರ್ತಾರಲ್ಲ, ಈ ಕಂಟ್ರೋಲ್ ಸ್ಟೇಷನ್ ಅಲ್ಲಿ ಕಂಟಿನ್ಯೂಸ್ ಆಗಿ ಲೈವ್ ಡೇಟಾ ಫೀಡ್ ಆಗ್ತಾ ಇರುತ್ತೆ. ರಿಸೋರ್ಸ್ ಅಲೋಕೇಶನ್ ಎಲ್ಲೆಲ್ಲಿ ಆಗಿದೆ, ಮತ್ತೆ ಮೆಡಿಕಲ್ ಏಡ್ಸ್ ಎಲ್ಲೆಲ್ಲಿಗೆ ಬೇಕಾಗಿದೆ, ಟ್ರಾನ್ಸ್ಪೋರ್ಟೇಷನ್ ಹೇಗೆ ಹೋಗ್ಬೇಕು, ಇದೆಲ್ಲವೂ ಕಂಟ್ರೋಲ್ ಸೆಂಟರ್ ನಲ್ಲಿ ಮಾನಿಟರ್ ಆಗ್ತಾ ಇರುತ್ತೆ. ಹಾಗಾಗಿ ನಾವು ಯಾರು ಅದ್ರ ಬಗ್ಗೆ ಯೋಚನೆ ಮಾಡ್ಬೇಕಾಗಿಲ್ಲ, ನಮ್ಮ ಸೇಫ್ಟಿ ಸೆಕ್ಯೂರಿಟಿ ಬಗ್ಗೆ ಯೋಚನೆ ಮಾಡ್ಬೇಕಾಗೇ ಇಲ್ಲ. Everything will be taken care. ಕುಂಭಮೇಳದಲ್ಲಿ ಕೋಟ್ಯಾಂತರ ಜನ ಅಟ್ ಎ ಟೈಮ್ ಬರ್ತಾ ಇರ್ತಾರೆ. ಸಾಕಷ್ಟು ವೇಸ್ಟ್ ಪ್ರಾಡಕ್ಟ್ಸ್ ಗಳನ್ನ ಹೊರಗಡೆ ಬಿಸಾಕ್ತಾ ಇರ್ತಾರೆ. ಆ ಎಲ್ಲ ವೇಸ್ಟ್ ಪ್ರಾಡಕ್ಟ್ಸ್ ಗಳನ್ನ ಸೆಗ್ರಿಗೇಟ್ ಮಾಡಬೇಕು ಅಂತೇಳಿ ಸ್ಮಾರ್ಟ್ ವೇಸ್ಟ್ ಮ್ಯಾನೇಜ್ಮೆಂಟ್ ಸಿಸ್ಟಮ್ ಅನ್ನ ಡೆಪ್ಲಾಯ್ ಮಾಡಿದ್ದಾರೆ. ಬಯೋಡಿಗ್ರೇಡಬಲ್ ಮತ್ತೆ ನಾನ್ ಬಯೋಡಿಗ್ರೇಡಬಲ್ ವೇಸ್ಟ್ ನೆಲ್ಲನೂ ಒಂದ್ ಕಡೆ ಸೇರಿಸಿ ಅದನ್ನೆಲ್ಲನೂ ಹೊರಗಡೆ ಹಾಕುವಂತ ಒಂದು ಬ್ಯೂಟಿಫುಲ್ ಸಿಸ್ಟಮ್ ಅನ್ನ ಡಿಸೈನ್ ಮಾಡಿದ್ದಾರೆ. ವೆರಿ ವೆರಿ ಸ್ಮಾರ್ಟ್ ಸಿಸ್ಟಮ್ ಅದು. ಇನ್ನು ಸ್ಯಾಟಲೈಟ್ ಮ್ಯಾಪಿಂಗ್ ಮಾನಿಟರ್ಸ್ ಗಳನ್ನ ಅಲ್ಲಲ್ಲಿ ಇಡ್ಲಾಗಿದೆ. ಅಂದ್ರೆ ಸಡನ್ ಆಗಿ ಗಂಗೆನಲ್ಲಿ ಏನಾದ್ರೂ ನೀರಿನಲ್ಲಿ ಏನಾದ್ರು ಚೇಂಜ್ ಆಗ್ಬಿಟ್ರೆ, ವಾಟರ್ ಲೆವೆಲ್ ಏನಾದ್ರು ಚೇಂಜ್ ಆಗ್ಬಿಟ್ರೆ, ಅಥವಾ ರಿವರ್ ಹೆಲ್ತ್ ಅಲ್ಲಿ ಏನಾದ್ರು ವೇರಿಯೇಷನ್ಸ್ ಬಂದ್ರೆ ಇಮಿಡಿಯೇಟ್ ಆಗಿ ಅಲರ್ಟ್ ಮಾಡಬೇಕು ಅಂತ ಹೇಳಿ ಸ್ಯಾಟಲೈಟ್ ಮ್ಯಾಪಿಂಗ್ ಮಾನಿಟರ್ ಸಿಸ್ಟಮ್ ಅನ್ನ ಅಡಾಪ್ಟ್ ಮಾಡಿದ್ದಾರೆ. Very very highly technical system ಅದು. ಅದನ್ನ ಅಲ್ಲಿ ಮಾನಿಟರ್ ಮಾಡ್ತಾ ಇದ್ದಾರೆ. ಅಂದ್ರೆ ಕುಂಭಮೇಳ ಪ್ರಾರಂಭ ಆಗೋದಕ್ಕಿಂತ ಮುಂಚೆ ಇಡೀ ಆ ಗಂಗೆಯ ವಾಟರ್ ಲೆವೆಲ್ ಏನಿತ್ತು, ಮತ್ತೆ ಹೆಲ್ತ್ ಆಫ್ the river ಏನಿತ್ತು, ಮತ್ತೆ ಕುಂಭಮೇಳ ಆದ ನಂತರ ಇಡೀ ಗಂಗೆನಲ್ಲಿ ಏನ್ ಚೇಂಜಸ್ ಆಗಿದೆ, ಈ ಎರಡನ್ನು ಸ್ಟಡಿ ಮಾಡೋದಕ್ಕೆ ಸ್ಯಾಟಲೈಟ್ ಮ್ಯಾಪಿಂಗ್ ಮಾನಿಟರ್ ಸಿಸ್ಟಮ್ ಅನ್ನ ಕುಂಭಮೇಳದಲ್ಲಿ ಅಡಾಪ್ಟ್ ಮಾಡಿದ್ದಾರೆ. ಇನ್ನು ಸಂಗಮ್ನ ಎಂಟ್ರಿ ಪಾಯಿಂಟ್ ಇಂದ, ಅಂದ್ರೆ ಕುಂಭಮೇಳದ ಕೇಂದ್ರ ಬಿಂದು ಇದೆಯಲ್ಲ, ಸಂಗಮ ಇದೆಯಲ್ಲ, ಅದರಿಂದ ಅಪ್ ಸ್ಟ್ರೀಮು ಮತ್ತೆ ಡೌನ್ ಸ್ಟ್ರೀಮು ಎರಡೂ ಕಡೆ 8 ಕಿಲೋಮೀಟರ್ ದೂರ, ಅಂದ್ರೆ ಸಂಗಮಕ್ಕೆ ನೀರು ಬರೋದಕ್ಕಿಂತ 8 ಕಿಲೋಮೀಟರ್ ಮುಂದೆ ಮತ್ತು ಸಂಗಮದಿಂದ ನೀರು ಪಾಸ್ ಆದ್ಮೇಲೆ 8 ಕಿಲೋಮೀಟರ್ ಆದ್ಮೇಲೆ ವಾಟರ್ ಪ್ಯೂರಿಫೈಯರ್ ಗಳನ್ನ ಇಟ್ಟಿದ್ದಾರೆ. ಅಂದ್ರೆ ಸಂಗಮಕ್ಕೆ ಬರುವಂತ ನೀರು, ಒಳಗಡೆ ಬರುವಂತ ನೀರು ಪ್ಯೂರಿಫೈ ಆಗಬೇಕು ಮತ್ತು ಸಂಗಮದಲ್ಲಿ ತುಂಬಾ ಜನ ಸ್ನಾನ ಮಾಡ್ತಾರೆ, ಅದರಿಂದ ಮುಂದಕ್ಕೆ ಹೋಗೋ ನೀರು ಕೂಡ ಪ್ಯೂರ್ ಆಗಬೇಕು. ಹಾಗಾಗಿ ಅಲ್ಲಲ್ಲಿ ಅಲ್ಲಲ್ಲಿ ಪ್ಯೂರಿಫೈಯಿಂಗ್ ಸಿಸ್ಟಮ್ಸ್ ಗಳನ್ನ ಅಡಾಪ್ಟ್ ಮಾಡಿದ್ದಾರೆ. ಅಂದ್ರೆ ಒಳಗಡೆ ಬರೋ ನೀರು ಪ್ಯೂರ್ ಆಗಿರ್ಬೇಕು, ಹೊರಗಡೆ ಹೋಗೋ ನೀರು ಪ್ಯೂರ್ ಆಗಿರ್ಬೇಕು. ಅಲ್ಲಿ ಒಳಗಡೆ ಏನೇನ್ ಕಸ ಬರುತ್ತೆ ಅದೆಲ್ಲಾನು ತೆಗೆದು ಹೊರಗಡೆ ಹಾಕಬೇಕು. ಈ ತರ ಒಂದು ಸಿಸ್ಟಮ್ ಅನ್ನ ಅಲ್ಲಿ ಅಡಾಪ್ಟ್ ಮಾಡಿದ್ದಾರೆ. ಜೊತೆಗೆ ಅಂಡರ್ ವಾಟರ್ ಡ್ರೋನ್ಗಳನ್ನ ಡೆಪ್ಲಾಯ್ ಮಾಡಲಾಗಿದೆ. ಈ ಎಲ್ಲ ಸೆಕ್ಯೂರಿಟಿ ಮೆಷರ್ಸ್ಗಳನ್ನು ಉತ್ತರ ಪ್ರದೇಶ ಸರ್ಕಾರ ತೆಗೆದುಕೊಂಡಿದೆ. ಅದಕ್ಕೆ ಕೋಟ್ಯಾಂತರ ರೂಪಾಯಿ ಇದಕ್ಕೆ ಖರ್ಚು ಮಾಡಿದೆ. ಎಲ್ಲಕ್ಕಿಂತ ಮುಖ್ಯವಾಗಿ ಕುಂಭಮೇಳದಲ್ಲಿ ಜನಗಳ ಸೇಫ್ಟಿ ಮತ್ತೆ ಸೆಕ್ಯೂರಿಟಿ ತುಂಬಾ ಇಂಪಾರ್ಟೆಂಟ್. ಕುಂಭಮೇಳಕ್ಕೆ ಬರೋರು ನಮಗೆ ಯಾವ ತೊಂದರೆನೂ ಇಲ್ಲ ಅಂತ ಹೇಳಿ ಆರಾಮಾಗಿ ಇಲ್ಲಿ ಬಂದು ಕುಂಭಮೇಳದಲ್ಲಿ ಓಡಾಡ್ಕೊಂಡು ಹೋಗ್ಬೇಕು. ಅಂತ ಒಂದು ಸೇಫ್ಟಿ ಮೆಜರ್ಸ್ ಗಳನ್ನ, ಸೆಕ್ಯೂರಿಟಿ ಮೆಜರ್ಸ್ ಗಳನ್ನ ಕುಂಭಮೇಳದಲ್ಲಿ ತಗೊಂಡಿದ್ದಾರೆ. ನಾನು ಸಾಕಷ್ಟು ಜನ ಕುಂಭಮೇಳದ ಅಫಿಷಿಯಲ್ಸ್ ಗಳ ಜೊತೆ ಒಂದಷ್ಟು ಮಾತುಕತೆ ನಡೆಸಿದೆ. ಅವರು ಸಾಕಷ್ಟು ಇನ್ಫಾರ್ಮೇಶನ್ಸ್ ಗಳು ಕೊಡ್ತಾ ಹೋದ್ರು. ತುಂಬಾ ಟೆಕ್ನಿಕಲ್ ಆಗಿ ಸಾಕಷ್ಟು ಇನ್ಫಾರ್ಮೇಶನ್ ಕೊಟ್ಟಿದ್ರು. ಅದನ್ನೆಲ್ಲ ಇಲ್ಲಿ ಹೇಳೋದು ಕಷ್ಟ ಆಗುತ್ತೆ ಅಂತ ಹೇಳಿ ನನ್ನ ಇಡೀ ವಿಡಿಯೋನ ಇದಕ್ಕೆ ಇಷ್ಟಕ್ಕೆ ಮಾತ್ರ ಕನ್ಫೈನ್ ಮಾಡ್ಕೊಂಡಿದ್ದೀನಿ. ಇಷ್ಟು ಹೇಳಿ ಇವತ್ತಿನ ಈ ಸಂಚಿಕೆಯನ್ನ ಮುಗಿಸ್ತಾ ಇದ್ದೀನಿ. ನಮ್ಮ ಈ ಸಂಚಿಕೆ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ Dhatri Creations ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.